ಎಲ್ಲ ನೋಡಿ ದೊಡ್ಡ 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 ಇದ್ದದ್ದು ಮೆಣಸಿನ್ಕಾಯಿ ಎಲ್ಲ ಕೋತೇನಿ. ಇನ್ನೇನಿಲ್ಲ, ಎಲ್ಲ ಹೊಲ ಆಯಿತು. ಇನ್ನು ನಾನು ಒಂದಿಷ್ಟು ಕಟ್ಗೆ ತೊಗೊಂಬರ್ತಾನೆ. ಇವ್ರು ಇನ್ನೂ ಬರಲಿಲ್ಲಲ್ಲ, ಎಲ್ಲಿ ಹೋದರು? ಹ್ಞೂ ನೋಡ್ಯಾರ ಬರ್ಲೇನ? ಬ್ಯಾಡ್ ಬಿಡತ್, ಎಲ್ಲಿ ಸಾಬರಿ ಮತ್ತೆ ಬರ್ತಾರ ಅವ್ರೆ. ನೋಡಿ ಬರಾಕತ್ನಂದ್ರ ಮತ್ತೆಲ್ಲಿದು? ಅಲ್ಲ ಮಾವ, ನಾನು ಇಲ್ಲಿರೋದು ನಿನ್ನ ಹೆಂಡತಿ ಇಲ್ಲೇ ಅದಾಳ, ನೋಡಿರ ಆಕೆ ಗೊತ್ತಾಗೋದಿಲ್ಲನ?
ಗೊತ್ತಾದ್ರೆ ಆಕೇನು ಕಿತ್ಕೊಳಕಿದಾಳು, ಏನು ಮಾಡ್ಕೊಳಕಿದಾಳು ಆಕೆ? ನೋಡಿರ ಏನು ಮಾಡಾಕಿದಾಳು? ಮೊನ್ನೆಕಿ ನಾವು ಅಲ್ಲಿ ಅಡಿ ದಂಡ್ಯಾಗ ನಿಂತದ್ದು ನೋಡಿ ಅದಾಳ. ಹ್ಞೂ ಏನೂ ಕಿತ್ಕೊಳಕ್ಕಾಗೋದಿಲ್ಲ. ನಾ ಈಗತ್ತೆ ನಾ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು. ಇನ್ನು ಮುಂದೆ ಬಿಂದಾಸಾಗಿ ಆಕೆ ಮುಂದೆ ಅಡ್ಡಾಡೋಣ ಏನ? ನೀ ಹೋಗಿ ಆಕಿನ ಮಾತಾಡ್ಸಂಗೆ ಮಾಡ. ನಾನು ಹಗುರ ಬಂದು ಅಲ್ಲೇ ಹಾಂ ನಿನ್ನೂ ಮಾತಾಡಿಸ್ತೀನಿ. ಇಬ್ಬರು ಅಲ್ಲೇ ಮಾತಾಡ್ಕೊಂತ ಎರಡು ಕಾಯಕ್ಕೆ ಹೋದಂಗೆ ಮಾಡೋಣ. ಹಾಂ.
ಅಯ್ಯಪ್ಪ, ಅಲ್ಲ ಗೊತ್ತಾದ್ರೆ ಏನು ಮಾಡೋದು? ಬೇಡ, ನಾ ಹೊಕ್ಕೇನು ಮನೆಗೆ.
ಬಾ ಬಾ, ಆಕಿನ ಈಗ ಹೊರಗೆ ಎಲ್ಲಾರ ಕಳ್ಸೋಣ ಬಾ, ಏನರ ಕೆಲಸ ಹಚ್ಚೋಣ ಬಾಕಿ.
ಹಂಗಂತ್ಯ? ನಾನು ಮುಂದಕ್ಕೆ, ನೀ ಆಮೇಲೆ ಬಾ.
ಹ್ಞೂ ಹ್ಞೂ ನಾ ಅಲ್ಲಿ ಸೈಡಿಗೆ ನಿಂತಿರ್ತೇನೆ. ಆಮೇಲೆ ನೀ ಅಲ್ಲಿ ಹೋದ್ಕೊಳ್ಳೆ ಆಕೆ ಅಂತೇಳಿ ಬರ್ತಾನೆ.
ಹ್ಞೂ ಹ್ಞೂ ಆಯ್ತು. ಏನವ ಶಾರದಾ, ಏನು ಮಾಡತ್ತಿ? ಈಕಿ ಯಾಕೆ ಇಲ್ಲಿ ಬಂದ್ಲ ಅಂದ್ರೆ ಈಕಿ ನನ್ನ ಗಂಡ ಈಕೆ ಅಂತೇಳಿ ಹೋಗಿದಾನ. ಹಾ, ಇಷ್ಟೊತ್ತಾದ್ರೂ ಹ್ಞೂ ಬಂದಿಲ್ಲ ಅಂದ್ರೆ ಈಕಿನ ಮುಂದೆ ಕಳಿಸಿ ನಾ ಹಿಂದೆ ಬರಾತಿರ್ಬೇಕು. ಹಾಂ, ಏನು ಮಾಡೋದು, ನಂದು ಒಂದು ಹಣೆ ಬರೋಣ. ಏನಿದ್ರು ಧೈರ್ಯಲೇ ಕೇಳುವಂಥದ್ದು ನನ್ನ ಪರಿಸ್ಥಿತಿ ಇಲ್ಲಲ್ಲ. ಹಾಂ, ಹೆಂಗೆ ಹೋಗತ್ತೆ ಹಂಗೆ ಹೋಗೋದು. ಹ್ಞೂ ಎಟ್ಟಾರ ಸೊಕ್ಕಿದ್ದಿತ್ತಿಗೆ ನಾನು ಕಂಡ್ರೆ ಎಷ್ಟು ಅಡ್ಡು ಉರಿತಾ ಹುಡುಕಿ. ನಾ ಏನವ ಶಾರದಾ ಏನು ಮಾಡತ್ತೆ ಅಂದ್ರೆ ನೋಡಿ ಆ ಕಡೆ ಹೊಳ್ತಾಳ. ಹೊಳ್ಳಿ ಹೊಳ್ಳಿ. ಏನವ ಶಾರದಾ, ಅಲ್ಲ ಕರೆದ್ರು ಮಾತಾಡತ್ತಿಲ್ಲಲ್ಲ, ಆ ಕಡೆ ಹೊಳ್ಳಿ ನಿಂದ್ರತಿ ಯಾಕೆ? ನನ್ನ ಮೇಲೆ ಏನಾರ ಸಿಟ್ಟಾಗ್ಯಾನ? ಸಿಟ್ಟು ಪಟ್ಟು ಏನಿಲ್ರಿ, ನಿಮ್ಮ ಮೇಲೆ ಯಾಕೆ ಸಿಟ್ಟಾಗೋನು? ಅಲ್ಲ, ನಿಮ್ಮ ಮೇಲೆ ಸಿಟ್ಟಾಗುವಂಥದ್ದು ನನಗೇನೈತಿ? ನನಗ ನಿಮಗ ಏನು ಸಂಬಂಧ ಹೇಳಿ ಸಿಟ್ಟಾಗಕ್ಕ? ನಾವೇನು ಮಾತಾಡಿದಾರ, ಏನ್ರ ಜಗಳ ಮಾಡಿದಾರ, ಏನು ಅಕ್ಕ ತಂಗಿನ, ಏನು ಒಂದ ಮನೆಯನವರ? ಏನೂ ಇಲ್ಲ. ಮತ್ತೆ ಸಿಟ್ಟು ಯಾಕೆ ಮಾಡ್ಕೊಳ್ಳಿ ಹೇಳ್ರಿ? ಇಲ್ಲವಾ, ಮಾತಾಡ್ಸಿನ ಏನು ಮಾಡತ್ತಿ ಶಾರದಾ ಅಂತ. ಊರು ಯಾರು ಅನ್ಬೇಕು, ಇಲ್ಲ ಯಾರು ಅನ್ಬೇಕ? ನೀ ಏನು ಮಾತಾಡಲಿಲ್ಲ, ಅದಕ್ಕೆ ನಾ ಕೇಳತ್ತೀನಿ. ಏನಿಲ್ರಿಪ್ಪ. ಹ್ಞೂ ಏನು ಮಾಡೋದು, ಎಲ್ಲ ನಮ್ಮ ಹಣೆ ಬರ. ಕೆಲಸದಾಗ ಬಿಸಿ ಕೆಲಸ ಸುಡಾತೈತಿ ನೆತ್ತಿ, ಬಿಸಿ ಗಾಳಿ ಬಡಿ ಕಡ್ತಕ್ಕ ನೀವು ಕರ್ದದ್ದು ಕೇಳಿಸೇ ಇಲ್ರಿ. ರಣ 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 ಗಾಳಿ ಬಡಿಯಾತತಿ, ಎದರ ಬಿಸಿಲು ಬಂದು ನಿಂತೈತಿ ದೇವ್ ನಿತ್ತಂಗ. ಮತ್ತಿನ್ನ ಎಲ್ಲಿ ನೀವು ಕರ್ದದ್ದು ಕೇಳಿಸ್ಬೇಕ್ರಿ? ಕೇಳಿಸ್ಲಿಲ್ರಿ ನಂಗೆ. ಹೌದು, ನೀವು ನೋಡಕ್ಕೆ ಅಷ್ಟೊಂದು ಇದೆ ಇಲ್ಲ. ಮೂಗ್ ನೋಡ್ರೆ ಮೂತಿ ಮೇಲೆ ಮೂಗ ಇಲ್ರಿ, ಬಾಯಿ ನೋಡ್ರೆ ಕ್ವಾರಿ ಹಲ್ಲದವ. ಮತ್ತಿನ್ನ ನಿಮ್ಮ ಮದುವೆ ಆಗಿಲ್ಲನ್ರಿ? ಯಾಕ ನಾನು ನೋಡಕ್ ಚಂದಿಲ್ಲನ? ಅಲ್ಲ, ಏನೋ ಮಾತಾಡ್ಸಿರ ಅದ್ಕ ಒಬ್ಬಾಕೆದಾಳ ಹೊಲ್ದಾಗಂತ ಬಂದ್ರ ನನಗ ಹಂಗ ಸಾಕತ್ತಿಯಲ್ಲ ಯಾಕ? ನನ್ನ ಹಲ್ಲನ ನನ್ನ ಹಲ್ ನೋಡಿ ಇಪ್ಪತ್ತು ಮಂದಿ ಲೈನ್ ಹೊಡಿತಾರ ನಂಗ. ಹೌದು ಹೌದ್ರಿ, ಹೊಡಿತಿರ್ಬೇಕು ಬಿಡ್ರಿ. ಮತ್ತ ಒಬ್ರೇ ಇಬ್ಬರೇ ಅನ್ರಿ, ಒಂದ್ ಇಪ್ಪತ್ತು ಇಪ್ಪತ್ತೈದು ಜನನೂ ಇರ್ಬೋದಲ್ರಿ ಲೈನ್ ಹೊಡ್ಯಾಕ. ಈಕೆ ಯಾಕೋ ಹಾಂ, ಅಡ್ಡೂರ್ದಂಗೆ ಅದಾಳ. ಹ್ಞೂ, ಖಾರ ಕಲಿಸ್ದಂಗೆ ಆಗತ್ತಿರ್ಬೇಕು ಈಕಿ ಗಂಡನ ಚಿತ್ತ ಅದನಲ್ಲ ಅದಕ್ಕೆ. ಹ್ಞೂ, ಈಕಿ ಗಂಡಕ್ಕೆ ಜೋಡಿ ಚಂದಂಗೆ ಇಲ್ಲ, ನನ್ನ ಜೋಡಿ ಅದನಲ್ಲ ಅದಕ್ಕೆ ಉರಿ ಆತಾಳ. ಮ್ಯಾಲಿಂದ ಹಿಡಿದು ತೆಗಿತಾನ ಉರಿ ಆತೈತಿ. ಉರಿಲಿ ಉರಿಲಿ, ಉರ್ಸಾಕ ಬಂದೇನಿ, ಉರಿಸ್ತೇನಿ. <laughs> ನೀ ಏನು ಅನ್ಕೊಂಡ್ರು ನಂಗೆ ಏನು ಸಿಟ್ಟಿಲ್ಲ ನೋಡೋ ಶಾರದಾ. ನನಗೇನ ಏನು ಕಮ್ಮಿ ಆಗೈತೆ ಹೇಳು? ಆಸ್ತಿ ಇಲ್ವಾ, ಅಂತಸ್ತಿಲ್ವಾ? ಹಾಂ, ಮೈ ಮೇಲೆ ಒಡವೆ ನೋಡು, ನಿನ್ನ ಕತ್ನ್ಯಾಗ ಒಂದು ಏನೂ ಇಲ್ಲಲ್ಲ, ಒಂದು ಅರ್ಶಿನ ದಾರ ಕಟ್ಕೊಂಡಿದೀ, ಕೈಯಾಗ ಒಂದು ನೆಟ್ಟಗ ಬಳಿ ಇಲ್ಲ. ಹ್ಞೂ ನೋಡಯ್ಯವ, ನನಗೆ ಮೊನ್ನೆನೇ ನೋಡಿ ನಕ್ಲೆಸ್ ಮಾಡಿಸ್ಕೊಟ್ಟ ನನ್ನ ಗಂಡ. ನಿಮಗೂ ಮದುವೆ ಆಗೈತ್ರಿ? ಅಲ್ಲ, ನಿಮಗೂ ನಿಮ್ಮಂಥವ್ರಿಗೂ ಮದುವೆ ಆಕೈತೆ? ಯಾಕಲೇ, ಯಾಕೆ ಹಿಂಗೆ ಮಾತಾಡತಿ? ನಾನೇನು ಮದುವೆ ಆಗದಂಗೆ ಕಾಣಕತ್ತನ್ನ? ಹಾಂ, ಐಶ್ವರ್ಯ ರಾಯ್ ಇದ್ದಂಗೆ ಅದನ್ನ, ನನಗೇನು ಕಮ್ಮಿಲೇ? ಹಂಗ ಮದುವೆ ಆದ್ರೂ ಎರಡು ಮಕ್ಕಳಾದ್ರೂ ನನಗೆ ಹಿಂದಿಂದ ಹುಡುಗರು ಬೀಳ್ತಾವ ಅಂದ್ರೆ ಅಷ್ಟು ಸುಂದರವಾಗಿದ್ದಾನ, ಇನ್ನೂ ಮದುವೆ ಆಗದಂಗ ನನ್ನ ಕೇಳತ್ತೆ ನೀ ಮದುವೆ ಆಗೈತಿ ಅಂತೇಳಿ. ಹಾಂ, ಯಾಕ್ಲೇ ಭಾಳ ಇತ್ರಲೇ ಮಾತಾಡಕತ್ತಿ? ಯಾಕೆ ಹೆಂಗೈತಿ ಮೈಗೆ? ತಿಂದ್ಗಿಂದ ಸೊಕ್ಕದು ಬಂದತು? ತಿಂದೇನು ಸೊಕ್ಕು ಬಂದಿಲ್ರಿ, ನಾವೇನು ತಿಂದು ಸೊಕ್ಕು ಬರೋಂಗ ನಿಮ್ಮನಿದೇನು ತಿಂದಿಲ್ಲ. ನಾ ದುಡ್ದು ನಾ ತಿಂದಿದ್ದೇನೆ, ಯಾರಪ್ಪಂದು ತಿಂದಿಲ್ಲ. ಏನೋ ಪಾಪ ಒಬ್ಬಾಕೆ ನಿಂತಾಳ, ಮಾತಾಡ್ಸೋಣಂತ ಬಂದ್ರ ನಿಂದು ಭಾಳ ಆತು ಬಿಡು. ಆ ಭಾಳ ಏನೂ ಆಗಿಲ್ರಿ, ಇರೋ ಹಂಗ ಐತಿ. ನೀವ ತಿಳ್ಕೊಳತ್ತಾರ ನನ್ನ ಬಾಳು ನಿಮ್ದು ಕಮ್ಮಿ ಅಂತೇಳಿ, ನನಕ್ಕಿಂತ ಹೆಚ್ಚು ನಿಮ್ದು ಆಗೈತಿ, ಇನ್ನೇನು ಮಾಡೋದು? ನಂದು ಆಗತೈತೆ ಮತ್ತ, ಎಲ್ಲರ್ಕಿಂತ ಹೆಚ್ಚು ನಂದ. ನಾನು ಹೇಳ್ದಂಗ ನಡಿಬೇಕು ಎಲ್ಲ. ನಡ್ಸಾತಿರಲ್ಲ ಬುಗ್ರಿನ, ಬುಗ್ರಿ ನಡ್ಸಾತಿರಿ, ನಡೀತಾ ಇದೆ. ಅದು ಎಲ್ಲಿಗೆ ಬಂದು ನಿಂದಿರ್ಬೇಕಾಗಿದ್ದು ನಿಂದ್ರಬೇಕಲ್ಲ, ಕೊನೆಗೆ ಒಂದು ಜಾಗದಲ್ಲಂತೂ ನಿಂದಿರ್ಲೇಬೇಕು. ಎಷ್ಟು ದಿನ ಅಂತ ತಿರುಗುತ್ತೆ ಬುಗುರಿ, ತಿರುಗಿ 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 ಕೊನೆಗೆ ಎಲ್ಲಿಲ್ಲ ಅಂದ್ರೂ ಇದ್ದ ಜಾಗಕ್ಕೆ ಬಂದು ಬೀಳಬೇಕು, ಬೀಳುತ್ತೆ. ಅಲ್ಲಿವರೆಗೂ ಕಾಯೋಣ. ಕಾಯಿ ಕಾಯಿ ಅದೇನಂತಾರೆ ನೋಡು, ಮೆಣಸಿನ್ಕಾಯಿ. ಹ್ಞೂ, ಆರ್ಸ್ ಬರ್ಲಾ?
ಏನು ರೀ ಈಗ ಬಂದ್ರನ ಹೊಲಕ್ಕೆ?
ಹ್ಞೂ ರೀ ಹ್ಞೂ ರೀ, ಈಗ ಬಂದ್ರಿ ಹೊಲಕ್ಕದ. ನೀವು ಊಟ ಮಾಡ್ರಿ?
ಇನ್ನೂ ಇಲ್ರಿ, ಈಗ ಊಟಕ್ಕೆ ಬಂದು. ಹಾಂ, ಏನು ಮಾಡ್ತಾರೆ ನೀವು? ಮೆಣಸಿನ್ಕಾಯಿ ಕೊಯ್ಯಾಕತ್ತಾರ, ಏನು ಮಾಡ್ತೀರಿ?
ಮೆಣಸಿನ್ಕಾಯಿ ಅಲ್ರಿ, ನಾವು ದೊಡ್ಡ ದೊಡ್ಡ ಆಗಿದ್ದ ಬೋಟ್ಗಳನ್ನೆಲ್ಲ ಕೊಯ್ಯಾಕತ್ತಾರೆ. ನಾನು ಹಂಗೆ ನಿಂತೀನಿ, ಆಳುಗಳು ಸರಿ ಮಾಡಲ್ಲಲ್ರಿ, ಅದಕ್ಕೆ ಮನ್ಯಾಗ ನಾವು ನಿಂದಿರ್ಬೇಕಂತ ನಿಂತಿದ್ದು. ನಮಗೇನ್ರಿಪ್ಪ ಕೊಯ್ಯೋದಂತೂ ಬಂದಿಲ್ಲ, ಎಲ್ಲ ನಮ್ಮ ಮನ್ಯಾಗ ಆಳುಗಳು ಹಚ್ತಾರ, ಆಳುಗಳು ಮಾಡ್ತಾರ. ನಾವು ಹೋಗೋದು ನೋಡೋದು ದೇಖರೇಖೆ ಮಾಡೋದಷ್ಟೇ ನಮ್ಮ ಕೆಲಸ. ಊಟ ಮಾಡ್ತಾರನ್ರಿ?
ಬ್ಯಾಡ.
ಹ್ಞೂ ರೀ, ಒಂದು ಸ್ವಲ್ಪ ಅಡಿಗೆ ಕಟ್ಕೊಂಬಂದೆ ನಿಮಗಂತ.
ಬ್ಯಾಡ ಅಂತ ಹೇಳಿನಲ್ಲ, ನಿನ್ ತೆಗ್ದ ನೋಡು. ಅದು ನೀವು ಇಷ್ಟ ಇಟ್ಟಕ್ಕೆ ಹೋದದು ಇವು.
ಹಾಂ ರೀ, ಅವಷ್ಟಕ್ಕೆ ಓದದ್ದು. ಇವ್ನಿಷ್ಟು ಕೋದು ಬುಟ್ಟಿಗೆ ತುಂಬಿಟ್ರೆ ಮುಗೀತು, ಎಲ್ಲ ಆರೇರ್ಸ್ಕೋದೇನ್ರಿ, ಎಲ್ಲೂ ಇಲ್ಲ. ಇವಿಷ್ಟ ಸಿಕ್ಕು ನೋಡ್ರಿ ಕಾಯಿ, ಮೆಣಸಿನ್ಕಾಯಿ.
ಹ್ಞೂ, ನಾಳೆ ಅವನ್ನೆಲ್ಲ ಸಂತಿಗೆ ಹೋದ್ಬಿಡು ಅಷ್ಟೆ ನೀನ. ಮತ್ತು ನಾಳೆ ಮಾರ್ಕೆಟಿಗೆ ಒಯ್ಲ ಅವನಷ್ಟ. ನಾಳೆ ಸಂತಿಗೆ ಹೋದು ಬಡ ಬಡ ಹತ್ತು ರೂಪಾಯಿ ಗುಂಪಲ್ಲಿ ಹಚ್ಚಿ ಮಾರ್ಬಿಡು ಏನು.
ಹತ್ತು ರೂಪಾಯಿ ಅಲ್ರಿ ಮೆಣಸಿನ್ಕಾಯಿ, ಐದು ರೂಪಾಯಿ ರೀ.
ಅದೇ ಹೆಂಗಾರ ಮಾರು ಆಯಿತು. ನೀನು ಹೋಗು ಮನೆಗೆ.
ನಾನು ಮನೆಗೆ ಹೋಗೋದಿಲ್ರಿ, ಇಲ್ಲೇ ಸ್ವಲ್ಪ ಕಟ್ಟಿಗೆ ಇಲ್ಲ, ಕಟ್ಟಿಗೆ ತೊಗೊಂಡು ಮನೆಗೆ ಹೋಗ್ತೇನ್ರಿ. ನೀವು ಬರ್ತಾರ ನಾ ಕಡೆ?
ಅಲ್ಲ, ನಾನು ನಿಮ್ಮಲ್ಲಿ ಬಂದ್ರೆ ಇಲ್ಲಿ ಮೆಣಸಿನ್ಕಾಯಿ ನಿಮ್ಮ ಅಪ್ಪ ತುಂಬ್ತಾನ? ನಡಿ ನಡಿ, ಬರ್ತಾ ನಡಿನಾ.
ಹಾಂ ರೀ, ಆಯ್ತು ರೀ. ಹುಷಾರ್ ಶಾರದಾ, ಹಾದಾಗೆಲ್ಲ ಕಲ್ಲು ಮುಳ್ಳು. ಹಾಂ, ಕಲ್ಲು ಮುಳ್ಳು ತುಳಿದ ಮುಂದೆ ಹೋದ್ರನ ಜೀವನ ಬಂಗಾರ ಆಗೋದು. ಅವು ಎಲ್ಲ ದಾಟಿ ನಾವು ಮುಂದೆ ಹೋಗೋದ್ರಿಂದ ನಮ್ಗೆ ಒಳ್ಳೇದಾಗತ್ತೆ. ಇಲ್ಲ ನಾವು ಅದ್ರ ಹಿಂದೆನೇ ಇರ್ತೀವಿ ಅಂದ್ರೆ ನಮಗೆ ಅವು ಯಾವತ್ತಿದ್ರು ಚುಚ್ತಾನೆ ಇರ್ತಾವ. ಅದಕ್ಕೆ ನಾನು ಯಾವತ್ತಿದ್ರು ಎಲ್ಲಾನು ದಾಟಿ ಮುಂದೆ ಹೋಗ್ತೇನೆ. ವೇದಾಂತಿ ಆಗ್ಬೇಕಾಗಿತ್ತು. ಹ್ಞೂ, ಏನು ಈ ಮಲ್ಯಾನ ಹೆಂಡತಿಗೆ.
ಅಲ್ಲಿ ಆಕೆಂತೂ ಹೋದ್ಲು ರಂಗಿ, ಇನ್ನು ನಾನು ನೀನು ರಂಗಿ ಈ ಮೆಣಸಿನ ಇದ್ರಾಗ ಮಲ್ಕೋತೀನ?
ಹ್ಞೂ ಅಕ್ಕ ಬರಿ ಪಕ್ಕಾದಿ ಬಾ. ಯಾಕ ದುಬ್ಬೆಲ್ಲ ಚೂರು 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 ಅಂತ ಉರಿಲೇನ? ನಡಿ ನಡಿ ಚೆನ್ನಾಗಿ ಮಲ್ಕೋತಿ ಅಂತ ಮಲ್ಕೋತಿ. ನನಗೇನು ಗಾದಿ ಇಲ್ಲ ಅಂದೆ, ನನ್ನ ಗಂಡ ತಂದಿಲ್ಲ ಅಂದೆನಾ? ನೀನು ಮೆಣಸಿನ್ಕಾಯ್ದಾಗ ಬಿದ್ದು ಉಳ್ಳಾಡಕ್ಕೆ ನನಗೇನು ಹರ್ಕತ್ ಬಿದ್ದಿಲ್ಲ ತಗೋ. ನಿನ್ನ ಹೆಂಡತಿ ಬಾಯಿಗೆ ಬಂದಂಗೆ ಮಾತಾಡಿಲ್ಲ, ನನಗೆ ಇಲ್ಲದಲ್ಲಿ ಉರ್ದೈತಿ. ಹ್ಞೂ ಹೋಗಿ ಒಂದು ಇದನ್ನ ತೊಗೊಂಬರೋ, ಏನದು ಸರ್ಬತ್.
ಆತ್ಲೆ ಅಲ್ಲಿ ಗಿಡದ ನೆಳಕೊಂಡು ತೊಗೊಂಡು ಬರ್ತೇನ. ಪಾಪ ನನ್ನ ಹೆಂಡ್ತಿ ಬೈದ್ಲಕಿನ.
ಬಡ ಬಡ ಹೋಗಿ ಕಟ್ಗೆ ಮಾಡಬೇಕು.
ಏನ ತಂಗಿ ಮನೆಗೆ ಹೊಂಟೇನ ಶಾರದಾ?
ಹ್ಞೂ ಅಕ್ಕ, ಮನೆಗೆ ಹೊಂಟಿದ್ದೀನಿ. ನೀವು ಇನ್ನೂ ಹೊಂಟಿಲ್ಲ ಮನೆಗೆ? ನಾ ಮನೆಗೆ ಹೊಂಟಿಲ್ಲ ಅಕ್ಕ. ಅದು ಮನ್ಯಾಗ ಒಣ ಕಟ್ಟಿಗೆ ಇಲ್ಲ, ಬರೀ ಹಸಿ ಕಟ್ಟಿಗೆ ಅದಾವು. ಇಲ್ಲೇ ಗುಡ್ಡದ ಕಡೆಗೆ ಹೋಗಿ ಒಂದ್ ಎರಡು ಒಣ ಕಟ್ಟಿಗೆ ಮಾಡ್ಕೊಂಡ್ ಬರ್ತೇನವ. ಮನ್ಯಾಗ ಕಟ್ಟಿಗೆ ಇಲ್ಲ ಇವ, ಅಡಿಗೆ ಮಾಡ್ಬೇಕಾದ್ರೆ ದೊಡ್ಡ ನಿಗ್ರ ಆಗತ್ತೆ ಅಕ್ಕ.
ಹೌದೇನಾ? ನಿಂದ್ರ ನಿಂದ್ರ, ನಿನ್ನಂತೆಲ್ಲ ಒಂದು ಸ್ವಲ್ಪ ಮಾತಾಡ್ಬೇಕು.
ಏನ್ ಹೇಳ ಅಕ್ಕ?
ಅಲ್ಲ ಶಾರದಾ, ನಿನ್ನ ಗಂಡ ನೀ ಈ ಕಡೆ ಬಂದಿಲ್ಲ, ಅದು ಯಾರೋ ಒಬ್ಬಾಕ್ಯವ ಒಂದು ಹೆಂಗಸನ ಜೊತೆ ಮಾತಾಡ್ಕೊಂತ ನಿಂತಿದ್ದ. ಆಕಿ ಗಿಡದ ಬುಡಕ್ಕೆ ಹೋಗಿ ಕುಂತ್ಲು. ಹ್ಞೂ ಸರ್ಬತ್ ಓದ್ ಕೊಡತಾನ ಇವ. ಅಲ್ಲಿ ಆ ಮನೆ ಐತಿ ನೋಡಿದಿ, ಮನೆ ಕಾಣಕತ್ತತಿ. ಹ್ಞೂ ಆ ಮನ್ಯಾಗ ಏನು ಬೇಕಾದನ್ನ ಮಾಡಿಸ್ಕೊಂಡು ಹೋಗ್ಕಾನ. ಆ ಮನ್ಯಾಗ ಒಂದು ಮುದುಕಿ ಐತಿ, ಆಕೆ ಒಂದು ಹತ್ತು ರೂಪಾಯಿ ಕೊಟ್ರೆ ಮಾಡಿಕೊಡ್ತಾಳೆ. ಆಕಿಗೂ ಅಷ್ಟೇ ಸಿಕ್ಕರೆ ಸಾಕಲ್ಲ. ಹ್ಞೂ ಏನು ಬೇಕಂದ್ ಕೇರ್ ಮಾಡಿಕೊಡ್ತಾಳೆ. ಅಡಿಗೆ ಪಡಿಗೆ ಊಟದ್ದು ಅಂದ್ರೆ ಒಂದು ಐವತ್ತು ರೂಪಾಯಿ ತೊಗೋತಾಳೆ. ಹ್ಞೂ ಐವತ್ತಲ್ಲ, ಒಂದು ಮೂರು ಊಟಕ್ಕೆ ಐವತ್ತು ತೊಗೋತಾಳೆ. ಎರಡು ಊಟಕ್ಕದು ಹ್ಞೂ ಇಪ್ಪತ್ತೈದು ಅದು ಬೀಳುತ್ತೆ ನೋಡಿ. ಏನೋ ನನಗೂ ಅಷ್ಟೊಂದು ಗೊತ್ತಿಲ್ಲವ. ನಾವೇನು ತರಾರೋ ಬಿಡಾರೋ, ನಿನ್ನ ಗಂಡನ ತೊಗೊಂಡು ಹೋಗ್ತಿರ್ತಾನೆ ಅಲ್ಲಿಂದ. ಆ ಮುದುಕಿ ಎಲ್ಲ ಅಡುಗೆ ಮಾಡ್ತಾಳೆ. ಹ್ಞೂ ಕಪ್ಪ ಕಡಿ ಎಲ್ಲ ಮಾಡ್ತಾಳೆ ಆಕಿ. ಹ್ಞೂ ಅದಕ್ಕೆ ತೊಗೊಂಡು ಹೋಗ್ತಿರ್ತಾರ. ನಾನು ನೋಡಿದ್ದೇನೆ. ಯವ್ವ ಈಗ ಸರ್ಬತ್ತು ಓದ್ ಕೊಟ್ಟೆ ಯವ್ವ ಇಲ್ಲಿಂದ. ನೀ ಆ ಹಾಳಿಂದ ಈ ಹಾಳಿಗೆ ಬರತ್ತಿದ್ದಲ್ಲ, ನಾನು ನೋಡಾತೀನಿ. ಈ ಹುಡುಗಿ ನೋಡ್ರಿ ಇದೇ ಇಲ್ಲೇ ಇತ್ತು ಇಲ್ಲ, ಈಗ ನೋಡ್ರಿ ಆಕಿ ಕಟ್ಟ ತಂದು ಕೊಡೋದ ನೋಡಂತೇಳಿ. ಅಲ್ಲಿ ಕಷ್ಟಪಟ್ಟು ಇಟ್ಟೊತ್ತ ನಾ ಮೆಣಸಿನ್ಕಾಯಿ ಹರ್ದಾಕಿ ನೀನು ಅದು ಯಾವಕ್ಕೆ ಬೋಸಡಿಗೆ ಸರ್ಬತ್ತು ಓದ್ ಕೊಡತ್ತ ನಿನ್ನ ಗಂಡ ಎಷ್ಟಿದ್ದತ್ತು ಲಂಟುಂದು ನಾನು ನೋಡಿ. ನೀನು ಏನಾರ ಅಂದ್ರೆ ಅಡ್ರಕ್ಕಂತ ಬರ್ತಾವ, ಎದಕ್ಕೆ ಬೇಕಾಗೈತಿ? ತಾಯಿ ಮಗ ಹಿಡ್ದು ನಾಯಿ ಇದ್ದಂಗೆ ಅದಾವು. ಹ್ಞೂ ಇವತ್ತು ರುಸಾವರಿ ಮಾಡಬಾರ್ದು. ಮತ್ತು ಇನ್ನೂ ಒಂದು ವಿಷಯ ಗೊತ್ತಿಲ್ಲ ನಿನಗೆ ಶಾರದಾ, ನಿಮ್ಮ ಮಾವ ಅದಾನಲ್ಲ ಭಾಳ ಅಕ್ನಾತಿ ಹಲ್ಕ ಅದಾನವ. ಅವನ ಬಗ್ಗೆ ನೀ ಭಾಳ ತಿಳ್ಕೊಬೇಕಯ್ಯವ್ವ. ಹ್ಞೂ ಏಳು ತಲೆ ಏನಾಗ್ರ ಇದ್ದಂಗೆ ಅದಾನವ. ಅವನ ಬಗ್ಗೆ ನಿನಗೆ ಇನ್ನೂ ಗೊತ್ತಿಲ್ಲ, ಅವನ ಬಗ್ಗೆ ಎಲ್ಲ ತಿಳ್ಕೊನಿ. ಅವ್ನು ಚಲೋದಾನಂತ ಅನ್ಕೊಂಡು ನಂಬಿದಿ ನೀ ಕೆಟ್ಟೆ ಅಂತ ಅರ್ಥ ಏನು?
ಅಕ್ಕ ನನಗೆಲ್ಲ ವಿಷಯ ಗೊತ್ತಕ್ಕ. ಏನು ಮಾಡಲಿ, ನನ್ನ ಪರಿಸ್ಥಿತಿ ಹಂಗೈತಿ. ಇತ್ತು ಹೋಗಕ್ಕಾಗಲ್ಲ, ಹತ್ತು ಬರೋಕ್ಕಾಗಲ್ಲ, ಅವ್ರ ಮಾತು ಕೇಳೋಕ್ಕಾಗಲ್ಲ, ಇವ್ರ ಮಾತು ಕೇಳೋಕ್ಕಾಗಲ್ಲ. ಹಂಗ ನಡ ಕಡ್ಕೋತೆ ಹಾಕ್ಸಿ ಕಡ್ಕೋತೆ ಆಗಿದನ್ನ.
ಹ್ಞೂ ಆಯ್ತು ತಗೋ, ಹೋಗ್ ಬಾ. ಎಳೆ ಹಾಕತ್ತೀನಿ ನಿತ್ರ ಈಗ ನೋಡಿ ಸಂಜೆ ಆಗಕ್ಕೆ ಬಂತು. ಇಲ್ಲೇ ಗುಡ್ಡ ಸತ್ತೇನ ಒಂದು ಹಾಕಟಿಗೆ ಬಿತ್ತಾವ. ಬಡ ಬಡ ಆರಿಸ್ಕೊಂಡು ಒಂದು ಗಂಟು ಕಟ್ಕೊಂಡು ಬಂದ್ಬಿಡು. ಹತ್ತು ಮುಂದೆ ಹೋದ್ರೆ ಚಲೋ ಇರುದಿಲ್ಲವ ಹುಡುಗರು. ಹ್ಞೂ ಭಾಳ ಸುಮಾರು ಮಂದಿ ಮತ್ತೆ ಹೆಣ್ಣು ಹೆಂಗಸು ಒಬ್ಬಾಕೆ ಹೊಕ್ಕಿ ಒಂದಿಟ್ಟು ಒಗಾತಿ ಏನು.
ಆಯ್ತು ಅಕ್ಕ, ಹೋಗಾತಿಂದ ಹೋಗಿ ಬರ್ತೇನೆ.
ಅಲ್ಲೇ ಮುಂದೆ ಹೋಗು. ಹಿಂಗೆ ಹೋಗಿ ಎಡಕ್ಕೆ ತಿರುಗಿ ಅಂದ್ರೆ ಗುಡ್ಡದ ಹಾದಿ ಬರ್ತತಿ. ಹಾದಿ ಇಲ್ಲೇ ಹಿಡ್ದು ಹೋಗೋಣ ಅಂದ್ರೆ ಅಲ್ಲೇ ಒಣ ಕಟ್ಟಿಗೆ ಬಿದ್ದಿರ್ತಾವ. ಬಡ ಬಡ ಕಟ್ಕೊಂಡು ಬಂದ ಬಿಡವ, ನಿಂದ್ರ ಬಡನ ತಂಗಿ.
ಹ್ಞೂ ಅಕ್ಕ.